Hi hello welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನಾನು ಒಂದು ಟೂ ವೀಕ್ಸ್ ಬ್ಯಾಕ್ ಮೆಂತ್ಯ ಸೊಪ್ಪು ಹಾಕಿದ್ದೆ ಅಲ್ವಾ. ಆ್ಯಕ್ಚುಲಿ ಮಳೆ ಬಂದದ್ದೆಲ್ಲ ತುಂಬ ಹೋಗ್ಬಿಟ್ಟಿತ್ತು, ಇಲ್ಲೆಲ್ಲ ಖಾಲಿ ಸ್ಪೇಸ್ ಫುಲ್ ಇತ್ತು. ಈಗ ಉಳ್ಕೊಂಡಿರೋದು ಇಷ್ಟು. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಅದು ಕೂಡ ಅಷ್ಟೇ ತುಂಬ ಮಳೆ ಬಂತಲ್ವ, ಆವಾಗ ನೀರು ಜಾಸ್ತಿ ಆಗಿ ಎಲ್ಲ ಸ್ವಲ್ಪ ಹೋಗ್ಬಿಟ್ಟಿದೆ. ಬಟ್ ಇರೋದ್ರಲ್ಲಿ ಚೆನ್ನಾಗಿ ಬಂದಿದೆ. ಇವತ್ತು ಈ ಮೆಂತ್ಯ ಸೊಪ್ಪು ತೊಗೊಂಡು ನಾನು ಸ್ವಲ್ಪ ಸ್ವಲ್ಪ ಮೆಂತ್ಯ ಪಪ್ಪು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಸೊ that next ಹಾಗೆ ಬರುತ್ತೆ ಅಂತ. ನಮ್ಮ ಮನೇಲಿ ನಾವೇ ಬೆಳೆದಿರೋ ಸೊಪ್ಪು ಕಟ್ ಮಾಡಿ ಅದರಲ್ಲೇ ಅಡುಗೆ ಮಾಡಿ ತಿನ್ನೋದು ಒಂಥರ ಖುಷಿ ಅಲ್ವಾ. ನೋಡಿ, ಇಷ್ಟೇ ಸೊಪ್ಪು ಸಿಕ್ಕಿರೋದು. ಮನೇಲಿ ಒಂದು ಸ್ವಲ್ಪ ಇದೆ, ಅದನ್ನು ಆ್ಯಡ್ ಮಾಡಿ ಮಾಡ್ತೀನಿ. ಇದರಲ್ಲೂ ಸ್ವಲ್ಪ ಇದೆ, ಬಟ್ ಅದಿನ್ನೂ ಜಾಸ್ತಿ ಬೆಳೆದಿಲ್ಲ. ಒಂದು ಸ್ವಲ್ಪ ಬೆಳೆದಾದ್ಮೇಲೆ ಮಾಡೋಣ. ಊರಿಗೆ ಹೋಗಿ ಬಂದಿದ್ವಿ, ಅದಕ್ಕೆ ತರಕಾರಿ ಎಲ್ಲನೂ ಖಾಲಿಯಾಗಿತ್ತು. ಸೊ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ತರಕಾರಿ ಎಲ್ಲ ತರಿಸ್ದೆ. ಪುದೀನ, ಸ್ವಲ್ಪ ಇದು ಸ್ನ್ಯಾಕು, ಪಾಲಕ್ ಸೊಪ್ಪು, ಸ್ವಲ್ಪ ತೊಂಡೆಕಾಯಿ, ಕ್ಯಾರೆಟ್, ಟೊಮ್ಯಾಟೊ, ಸೌತೆಕಾಯಿ. ಅದೇನೋ ಫ್ರೀ ಫ್ರೀ ಐಟಮ್ಸ್ ಕೂಡ ಕಳಿಸಿದ್ದಾರೆ. ಚಾರ್ಕೋಲ್ ಫೇಸ್ ವಾಶ್, ಹಾಂ ಎರಡೂ ಫ್ರೀ ಪ್ರಮೋಷನ್ಗೆ ಅಂತ ಕಳಿಸ್ತಾರೆ. ಮೂರು ಕಳಿಸಿದ್ದಾರೆ. ಮತ್ತು ಬೆಂಡೆಕಾಯಿ, ಓ ಇನ್ನೂ ಒಂದಿದೆ, ನಾಲ್ಕು ಅಷ್ಟೇ. ಪುದೀನ ಸೊಪ್ಪು ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ.
ಫಸ್ಟು ಪಾಲಕ್ ಸೊಪ್ಪು, ಯಾಕಂದರೆ ಇವಾಗ
ಯೂಶ್ವಲಿ ನಾನು ಸೊಪ್ಪೆಲ್ಲ ತಂದಾಗ ಅದನ್ನು ಬಿಡಿಸ್ಬಿಟ್ಟು ಒಂದು ಬಾಕ್ಸು, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಟಿಶ್ಯೂನೆಲ್ಲ ಕೆಳಗಡೆ ಹಾಕಿಬಿಟ್ಟು ಈ ಥರ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಅದ್ರ ಮೇಲ್ಗಡೆ ಮತ್ತೊಂದು ಟಿಶ್ಯೂ ಹಾಕ್ತೀನಿ. ಸೊ that tissue ಅದರಲ್ಲಿರೋ ನೀರನ್ನೆಲ್ಲ ಎಳ್ಕೊಳ್ಳುತ್ತೆ ಮತ್ತು ತುಂಬ ದಿನ ಸೊಪ್ಪು ಬಾಳಿಕೆ ಬರುತ್ತೆ. ಆಲ್ಮೋಸ್ಟ್ ಒನ್ ವೀಕಿಂದ ಟೆನ್ ಡೇಸ್ವರೆಗೂ ಇಟ್ಟರೂ ಏನೂ ಹಾಳಾಗಲ್ಲ. ಸೊ ನಾವಿಬ್ಬರೇ ಇರೋದ್ರಿಂದ ಅರ್ಧ ಅಷ್ಟೇ ಯೂಸ್ ಮಾಡ್ಕೊಳ್ತೀನಿ ಈಗ, ಇನ್ನು ಅರ್ಧ ಇನ್ನೊಂದು ತ್ರೀ ಫೋರ್ ಡೇಸ್ ಬಿಟ್ಟು ಈ ಪಾಲಕಲ್ಲಿ ಸೂಪ್ ಆ ಥರ ಏನಾದರೂ ಮಾಡ್ಕೊಳ್ತೀನಿ.
ಇದರಿಂದ ಈ ಗ್ಲಾಸಲ್ಲಿ ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು ತೊಗರಿಬೇಳೆ ತೊಗೊಳ್ತಾ ಇದ್ದೀನಿ. ಇದನ್ನು ನೀರಲ್ಲಿ ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕುಕ್ಕರಲ್ಲಿ ಸ್ವಲ್ಪ ಅರಿಶಿನ ಮತ್ತು ಎಣ್ಣೆ ಹಾಕಿಬಿಟ್ಟು ಮೂರರಿಂದ ನಾಲ್ಕು ವಿಸಿಲು ಚೆನ್ನಾಗಿ ಕೂಗಿಸ್ಕೋಬೇಕು. ನಾನೀಗ ಮಾಡ್ತಾ ಇರೋ ಪಪ್ಪು ಆ್ಯಕ್ಚುಲಿ ಮದುವೆ ಮನೆ ಇಲ್ಲ ಫಂಕ್ಷನ್ ಸ್ಟೈಲ್ ಬರಬೇಕು ಅಂತಂದರೆ ನಾವು ಇದಕ್ಕೆ ಖಾರಕ್ಕೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಒಂದು ಇದು ಅಷ್ಟೊಂದೇನು ಖಾರ ಇಲ್ಲ, ಅದಕ್ಕೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕಿದ್ರೂ ಚೆನ್ನಾಗಿರುತ್ತೆ, ನಾನು ತುಪ್ಪ ಲಾಸ್ಟಲ್ಲಿ ಹಾಕ್ಕೋತೀನಿ. ಈಗ ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಕರಿಬೇವು, ಅದಾದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಪೇಸ್ಟ್ ಹಾಕ್ತಾಯಿದ್ದೀನಿ. ಈ ಪೇಸ್ಟ್ ಹಾಕೋದ್ರಿಂದನೇ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿರುತ್ತೆ ಇದು. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಒಂಥರ ಮುಷಿ ಆಗೋ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಎಲ್ಲ ನೀಟಾಗಿ ಸಾಫ್ಟಾಗಿ ಬೆಂದಿದೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡ್ರು ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನೋಡೋಕೆ ಇಷ್ಟೊಂದು ಕಾಣ್ತಿದೆ, ಬೆಂದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಆಗ್ಬಿಡುತ್ತೆ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿ ನೀಟಾಗಿ ಸೊಪ್ಪೆಲ್ಲ ಬೆಂದಿದೆ. ಈಗ ನಾವು ಬೇಯಿಸಿರುವಂಥ ಬೇಳೆನ ಹಾಕ್ಕೊಳ್ಳೋಣ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಬೇಕಾದರೆ ಉಪ್ಪನ್ನ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇದೆ, ಚೆಕ್ ಮಾಡಿದೆ. ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ನಿಮಗೆ ಬೇಕಾದರೆ ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಆಂಧ್ರ ಸ್ಟೈಲ್ ಪಾಲಕೂರ ಪಪ್ಪು, ಅಂದರೆ ಪಾಲಕ್ ಸೊಪ್ಪಿನ ಪಪ್ಪು ರೆಡಿ ಟು ಟೇಸ್ಟ್. ಈ ಪಪ್ಪುನ ಬಿಸಿ ಬಿಸಿ ಅನ್ನ ಮತ್ತು ತುಪ್ಪ ಮತ್ತು ಟೊಮ್ಯಾಟೊ ಪಚಡಿ ಇಲ್ಲ ಅಂದರೆ ಉಪ್ಪಿನಕಾಯಿ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ.
ಮಧ್ಯಾಹ್ನ ಪಪ್ಪು ಎಲ್ಲ ಮಾಡಿ ಚೆನ್ನಾಗಿ ತಿಂದಾದಮೇಲೆ ಫುಲ್ ನಿದ್ದೆ ಬಂದುಬಿಡ್ತು. One one and half hour ಹಂಗೆ ಮಲ್ಕೊಂಡು ಸಂಜೆ ಎದ್ಬಿಟ್ಟು ನಾನು ಸಂಜೆ ಹೊತ್ತು ಇಲ್ಲ ಬೆಳಗ್ಗೆ ಹೊತ್ತೇ ಪೂಜೆ ಮಾಡ್ತೀನಿ. ಒಂದೊಂದು ಸಲ ಆಗಲಿಲ್ಲ ಅಂತಂದರೆ ಸಂಜೆ ಹೊತ್ತು ದೇವ್ರ ಪೂಜೆ ಮಾಡ್ತೀನಿ. ಸೊ ಈಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಹೂವು ಎಲ್ಲ ತೊಗೊಂಡು ಬಂದು ಡೈಲಿ ಸಂಜೆ ದೀಪ ಹಚ್ತೀನಿ.
ಕಾರ್ತಿಕ ಮಾಸ ಶಿವನಿಗೆ ತುಂಬ ಪ್ರಿಯವಾಗಿದ್ದು, ಸೊ ದಿನ ಸಂಜೆ ಹೊತ್ತು ಬಾಗಿಲಲ್ಲಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಸೊ ನಾನು ತಪ್ಪದೆ ಡೈಲಿ ದಿನ ಸಂಜೆ, ಬೆಳಗ್ಗೆ ಮಾಡಿದ್ರೂ ಕೂಡ ಸಂಜೆ ಹೊಸಲತ್ರ ಮತ್ತು ದೇವ್ರ ಮನೆಯಲ್ಲಿ ದೀಪ ಹಚ್ಚೋದನ್ನು ಮಾತ್ರ ಮರೆಯಲ್ಲ. ದೀಪ ಹಚ್ಚಾದಮೇಲೆ ಅದಕ್ಕೆ ನಾನು ಅರಿಶಿನ, ಕುಂಕುಮ ಮತ್ತು ಮುಂಚೆನೇ ಹೂವು ಎಲ್ಲ ಜೋಡಿಸಿಟ್ಟಿದ್ದೆ. ದೀಪ ಎಲ್ಲ ಹಚ್ಚಾದಮೇಲೆ ಸಾಂಬ್ರಾಣಿ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಒಂದು ಧೂಪ ಹಾಕ್ತೀನಿ. ಆ ಸ್ಮೆಲ್ಲಿಂದನೇ ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ, ಏನೋ ಮೈಂಡ್ ತುಂಬ ಪೀಸ್ಫುಲ್ಲಾಗಿರುತ್ತೆ. ಸೊ ಅದಕ್ಕೆ ಇದನ್ನು ಡೈಲಿ ಅಂತೂ ಫಾಲೋ ಮಾಡ್ತೀನಿ. ಮನೆಯಲ್ಲಿ ದೀಪ ಹಚ್ಚಿ ಕಡ್ಡಿ ಎಲ್ಲ ಬೆಳಗಿದಾದ್ಮೇಲೆ ಹೊಸಲು ಪೂಜೆ ಮಾಡ್ತೀನಿ. ದಿನ ಹೊಸಲು ಪೂಜೆನೂ ಮಾಡಿ ಹೊಸಲಿಗೆ ದೀಪ ಹಚ್ತೀನಿ. ತುಂಬ ಗಾಳಿ ಇರುತ್ತೆ, ಆದ್ರೂ ದೀಪ ಹಚ್ತೀನಿ. ಜೊತೆಗೆ ವಾಟರ್ ಕ್ಯಾಂಡಲ್ಸ್ ಇದೆಯಲ್ಲ ಅದನ್ನು ಹಚ್ತೀನಿ. ಅಟ್ಲೀಸ್ಟ್ ಇದು ತುಂಬ ಗಾಳಿಗೆ ಆರೋದರೆ ಅದನ್ನಾದರೂ ಬೆಳಗ್ತಾ ಇರಲಿ ಅಂತಂದ್ಬಿಟ್ಟು ಫಸ್ಟು ಹೊಸಲಿಗೆ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಆಮೇಲೆ ಅರಿಶಿನ, ಕುಂಕುಮ, ವಿಭೂತಿ, ಗಂಧ ಮತ್ತು ಕಡ್ಡಿ ಎಲ್ಲ ಬೆಳಗಿ ದೀಪ ಹಚ್ತೀನಿ. ನಾರ್ಮಲ್ ಡೇಸಲ್ಲಿ ನಾನು ದಿನ ಸಂಜೆ ಏನು ಪೂಜೆ ಮಾಡೋದಿಲ್ಲ, ಒನ್ ಟೈಮ್ ಬೆಳಗ್ಗೆ ಮಾಡ್ತೀನಿ. ಕಾರ್ತಿಕ್ ಮಾಸದಲ್ಲಿ ಸಂಜೆ ಹೊತ್ತು ದೀಪ ಹಚ್ಚಿದ್ರೆ ತುಂಬ ವಿಶೇಷ ಅಂತಂದ್ಬಿಟ್ಟು ಸಂಜೆ ಹೊತ್ತು ಕಂಪಲ್ಸರಿ ದೀಪ ಹಚ್ಚೇ ಹಚ್ತೀನಿ. ಹೊಸಲು ಪೂಜೆ ಎಲ್ಲ ಮಾಡಾದಮೇಲೆ ನೆಕ್ಸ್ಟು ನಾನು ತುಳಸಿ ಪೂಜೆ ಮಾಡ್ತೀನಿ. ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿರ್ಬೋದು ನೀವು, ನಾನು ಎರಡು ಟೈಪ್ ಆಫ್ ತುಳಸಿ ತೊಗೊಂಬಂದೆ, ಒಂದು ಕೃಷ್ಣ ತುಳಸಿ, ಒಂದು ಶ್ರೀ ತುಳಸಿ. ಅದು ನಾನು ನೆಟ್ಟಾಗ ತುಂಬ ಚಿಕ್ಕದಾಗಿತ್ತು, ಈಗ ನೋಡಿ ಎಷ್ಟೊಂದು ಚೆನ್ನಾಗಿ ದೊಡ್ಡದಾಗಿ ಬೆಳೆದಿದೆ. ಈ ತುಳಸಿಗೆ ನಾನು ಈ ಕಾರ್ತಿಕ್ ಮಾಸದಲ್ಲಿ ಡೈಲಿ ಪೂಜೆ ಮಾಡಿ ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ಕಡ್ಡಿ ಬೆಳಗಿ ದೀಪ ಹಚ್ತೀನಿ. ನೀವು ನಂತರನೇ ಯಾರೆಲ್ಲ ಕಾರ್ತಿಕ್ ಮಾಸದಲ್ಲಿ ಹೊಸಲು ಪೂಜೆ ಮತ್ತು ತುಳಸಿ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ.
ನಾನಿಲ್ಲಿ ತುಳಸಿ ಹತ್ರ ಮಣ್ಣಿನ ದೀಪ ಹಚ್ತಾ ಇದ್ದೀನಿ. ಮಣ್ಣಿನ ದೀಪ ಹಚ್ಚೋದ್ರಿಂದ ತುಂಬ ಶ್ರೇಷ್ಠ ಅಂತಾರೆ. ಸೊ ಎಣ್ಣೆ ಬರುತ್ತಲ್ಲ, ಅದು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತಲ್ಲ ದೀಪಕ್ಕೆ ಅಂತಲೇ ಐದು ಥರ ಎಣ್ಣೆ ಮಿಕ್ಸ್ ಮಾಡಿರ್ತಾರಲ್ಲ, ಆ ಎಣ್ಣೆ ಯೂಸ್ ಮಾಡಿಬಿಟ್ಟು ಬತ್ತಿ ಹಾಕಿಬಿಟ್ಟು ದೀಪ ಹಚ್ತೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ಆರಾಮಾಗೇ ಉರಿಯುತ್ತೆ. ಇನ್ನು ಸ್ವಲ್ಪ ಹೊತ್ತು ಟೈಮ್ ಆಗ್ತಾ ಇದ್ದಂಗೆ ತುಂಬ ಗಾಳಿ ಬರುತ್ತೆ, ಆವಾಗ ಆರೋಗೋ ಚಾನ್ಸಸ್ ಇರುತ್ತೆ. ಸೊ ನಾನೊಂದು ಸ್ವಲ್ಪ ನನ್ನ ಹತ್ರ ವಾಟರ್ ಕ್ಯಾಂಡಲ್ಸ್ ಇರೋದ್ರಿಂದ ಅದನ್ನು ಜೊತೆಗೆ ಇಡ್ತೀನಿ. ದೀಪ ಎಲ್ಲ ನೀಟಾಗಿ ಹಚ್ಚಿದ ಮೇಲೆ ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಮತ್ತು ಕಡ್ಡಿ ಹಚ್ಚಿಬಿಟ್ಟು ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿಬಿಟ್ಟು ಬೆಳಗ್ತೀನಿ. ನೋಡಿ, ಇವಾಗ ವಾಟರ್ ಕ್ಯಾಂಡಲ್ಸ್ ಹಚ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ವಾಟರ್ ಹಾಕಿದ್ರೆ ಸಾಕು, ಬರುತ್ತೆ. ಆಲ್ಮೋಸ್ಟು ಬೇಗ ಆಗೋಗುತ್ತೆ ಅಂತೇನಿಲ್ಲ, ತುಂಬ ದಿನ ಬರುತ್ತೆ ಇದು. ನೋಡಿ, ನಮ್ಮ ತುಳಸಿ ಗಿಡ ಹೇಗೆ ಕಾಣ್ತಾ ಇದೆ ಅಂತ. ಡೈಲಿ ಇದೇ ಥರ ಕಾಸ್ ಕಾರ್ತಿಕ ಮಾಸ ಫುಲ್ಲು ನಾನು ಇದೇ ಥರ ಸಾಯಂಕಾಲದೊತ್ತು ಹೊಸಲು ಪೂಜೆ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching.